ಧಾರವಾಡದ ಹೊನ್ನಮ್ಮ ಶಿಕ್ಷಣ ಸಂಸ್ಥೆ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ಶ್ರೀ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ವಿಶೇಷ ಚೇತನ ಮಕ್ಕಳಿಗೆ ನಾಗರ ಪಂಚಮಿ ನಿಮಿತ್ತ ಹಾಲು ಕುಡಿಸುವುದರ ಮೂಲಕ ಪಂಚಸೇನಾ ರಾಜ್ಯ ಪದಾಧಿಕಾರಿಗಳು ಆಯೋಜಿಸಿದ್ದ ಪಂಚಮಿ ಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸ್ವಾಮೀಜಿಗಳು, ಕಲ್ಲು ನಾಗರ ಹಾವಿಗೆ ಹಾಲು ಹಾಕುವುದು ವ್ಯರ್ಥ. ಅದು ಮಣ್ಣು ಪಾಲು ಕಲ್ಲು ಪಾಲು ಆಗಿ ಹೋಗುವುದಕ್ಕಿಂತ ಮಕ್ಕಳಿಗೆ ಹಾಲನ್ನು ಕುಡಿಸಿದರೆ ಪೌಷ್ಟಿಕವಾಗುತ್ತವೆ. ಎಲ್ಲ ಪ್ರಾಣಿಗಳ ಹಾಗೆ ಮೊಟ್ಟೆಯಿಂದ ಹೊರಬಂದ ಪಕ್ಷಿ ಅಥವಾ ಪ್ರಾಣಿಯಾಗಲಿ ಯಾವುದೂ ಹಾಲನ್ನು ಕುಡಿಯುವುದಿಲ್ಲ. ಅಂತಹ ಪಕ್ಷಿ ಅಥವಾ ಪ್ರಾಣಿಗಳಿಗೆ ನೀವು ಹಾಲು ಹಾಕುವುದರಿಂದ ವ್ಯರ್ಥವಾಗುತ್ತದೆ. ಅದೇ ಹಾಲನ್ನು ಮಕ್ಕಳು ಕುಡಿದರೆ ಆರೋಗ್ಯವಾಗಿ ಇರುತ್ತಾರೆ. ಎಲ್ಲ ಹಬ್ಬದ ಹಿಂದೆ ಒಂದೊಂದು ವಿಶೇಷತೆ ಇದೆ. ಅದನ್ನು ಅಚ್ಚುಕಟ್ಟಾಗಿ ಜನರಿಗೆ ಉಪಯೋಗವಾಗುವ ಹಾಗೆ ಆಚರಿಸುವುದು ಹಬ್ಬ. ಹೀಗೆ ಮಾಡಿದರೆ ದೇವರು ಕೂಡ ಮೆಚ್ಚುತ್ತಾನೆಂದು ಹಬ್ಬಗಳ ವಿವರಣೆಯನ್ನು ತಿಳಿಸಿದರು.
ಒಂದು ಕಾಲಕ್ಕೆ ನಾಗರ ಪಂಚಮಿ ಹಬ್ಬ ಅವತ್ತಿನ ಕಾಲಕ್ಕೆ ಸೂಕ್ತವಾಗಿತ್ತು. ಅದು ಇವತ್ತಿನ ಕಾಲಕ್ಕೆ ಏನಾಗಿದೆ ಅಂತಂದರೆ, ವಿಜ್ಞಾನ ನಮಗೆಲ್ಲ ಹತ್ತಿರ ಆದಂಗೆ ವಿಜ್ಞಾನದಲ್ಲಿ ಏನು ಹೇಳುತ್ತೆ, ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವಂಥ ಮಕ್ಕಳು ಅವು ಹಾಲನ್ನು ಕುಡಿತವೆ. ಯಾವುದೇ ಕಾರಣಕ್ಕೂ ಸಸ್ತನಿ ಪ್ರಾಣಿಗಳು ಯಾವ ಸಹ ಹಾಲನ್ನು ಕುಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಮೊಟ್ಟೆಯಿಂದ ಹೊರಗಡೆ ಬರುವಂಥ ಪ್ರಾಣಿಗಳು ಹಾವನ್ನು ಹಾಲನ್ನು ಕುಡಿಯೋದಿಲ್ಲ ಅಂತೇಳಿ ವಿಜ್ಞಾನ ಹೇಳುತ್ತೆ. ಈ ಕಾರಣಕ್ಕೋಸ್ಕರವಾಗಿ ನಾಗರ ಪಂಚಮಿ ದಿವಸ ಅದೇ ನಾಗದೇವತೆಗೆ ಒಂದು ತುತ್ತು, ಒಂದು ಸ್ಪೂನಷ್ಟು ಹಾಲನ್ನು ನೈವೇದ್ಯ ಮಾಡಿ ಉಳಿದ ಹಾಲನ್ನು ಮಕ್ಕಳಿಗೆ ಕೊಟ್ಬಿಟ್ರೆ ನಿಜವಾದ ನಾಗರ ಪಂಚಮಿ ಮಾಡ್ದಂಗೆ ಆಗುತ್ತೆ ಅನ್ನುವಂಥ ಭಾವನೆಯಿಂದ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಈ ಹಬ್ಬವನ್ನು ನಾವೆಲ್ಲರೂ ಕೂಡ್ಕೊಂಡು ಇವತ್ತು ಮಕ್ಕಳ ಪಂಚಮಿ ಅಂತೇಳಿ, ಬಸವ ಪಂಚಮಿ ಅಂತೇಳಿ ಆಚರಣೆ ಮಾಡ್ತಿದ್ದೀವಿ. ಉದ್ದೇಶ.
ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. Nine live news, Dharwad.